ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ನಮ್ಮ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ನಿಜವಾಗ್ಲೂ ಈ ಒಂದು ವಿಚಾರದ ಬಗ್ಗೆ ಹೇಳಲಿಕ್ಕೆ ಸಖತ್ತು ಬೇಜಾರಾಗುತ್ತೆ. ಅಷ್ಟು ಅಂದರೆ ಅಷ್ಟು ಒಂದು ದೊಡ್ಡ ದುರ್ಘಟನೆ ಒಂದು ನಡೆದೋಗಿದೆ. ಸಖತ್ತು ಮನಸ್ಸಿಗೆ ಬೇಜಾರಾಗುವಂಥ ವಿಚಾರ ಇದು. ಸ್ನೇಹಿತರೆ, ನೀವಿಲ್ಲಿ ಏನು ನೋಡ್ತಾ ಇದ್ದೀರಾ, ಈಕೆಯ ಹೆಸರು ಸಿಂಚನ ಅಂತ, ಹಾಗೆಯೇ ಈಕೆಯ ಪತಿಯ ಹೆಸರು ಮಂಜುನಾಥ್ ಅಂತ. ಸ್ನೇಹಿತರೆ, ಈಕೆ ಈ ಒಂದು ರೋಡ್ ಆಕ್ಸಿಡೆಂಟಲ್ಲಿ ಮೃತಪಟ್ಟಿರುವಂತಹ ದುರ್ದೈವಿ. ನಿಜವಾಗ್ಲೂ ಏನಾಗಿದೆ ಅಂತ ನಾವು ನೋಡೋದಾದರೆ, ಇವರಿಬ್ಬರು ಪ್ರೀತಿಸಿ ಮದುವೆ ಆಗಿರ್ತಾರೆ. ಮಂಜುನಾಥ್ ಹಾಗೆ ಸಿಂಚನಾರವರು ಪ್ರೀತಿಸಿ ಮದುವೆಯನ್ನು ಆಗಿರ್ತಾರೆ. ಹಾಗೆ ಇದೇ ತಿಂಗಳು 17ನೇ ತಾರೀಕಿಗೆ, ಅಂದರೆ ಆಗಸ್ಟ್ 17ನೇ ತಾರೀಕಿಗೆ ಇವರಿಗೆ 8 ತಿಂಗಳು ತುಂಬಿ 9 ತಿಂಗಳಿಗೆ ಬೀಳೋದಿರುತ್ತೆ. ಇನ್ನು 9 ತಿಂಗಳಿಗೆ ಬಿದ್ದಾದ ಮೇಲೆ ಸೀಮಂತ ಕಾರ್ಯ ನಡೆಯುತ್ತಲ್ವ, ಸೀಮಂತ ಆದಮೇಲೆ ಅವರು ಅವರ ಒಂದು ತವರು ಮನೆಗೆ ಹೋಗೋದು ಪದ್ಧತಿ. ಇನ್ನು ಅಲ್ಲಿಗೆ ಹೋದರೆ ಇವರು ಇಬ್ಬರು ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ವಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೆಳಗ್ಗೆನೇ ಎದ್ದು ದೇವಸ್ಥಾನಕ್ಕೆ ಹೋಗಿದ್ದಾರೆ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ತಮ್ಮ ಹೆರಿಗೆ ಸುಸೂತ್ರವಾಗಿ ಆಗಲಿ ಅಂತ ದೇವರ ಹತ್ರ ಬೇಡ್ಕೊಂಡಿದ್ದಾರೆ. ಎಂಥ ದುರದೃಷ್ಟ ಅಂತ ಅಂದರೆ ಆ ದೇವರಿಗೂ ಸ್ವಲ್ಪನೂ ಕರುಣೆ ಇಲ್ಲ ಅಂತ ಅನಿಸುತ್ತೆ ಸ್ನೇಹಿತರೆ. ನಿಜವಾಗ್ಲೂ ಸಖತ್ತು ಅಂದರೆ ಸಖತ್ತು ಬೇಜಾರಾಗೋಯ್ತು. ಅವರು ಅಲ್ಲಿಂದ ಪೂಜೆನ ಮುಗಿಸ್ಕೊಂಡು ಅವರ ಮನೆಗೆ ಹಿಂತಿರುಗುವಾಗ ಒಂದು ಟಿಪ್ಪರ್ ಹಾಗೆ ಒಂದು KSRTC bus ಚಾಲಕರ ನಡುವೆ ಒಂದು ಮಾತಿನ ಚಕಮಕಿ ನಡೀತಾ ಇರುತ್ತೆ. ಏನೋ ಒಂದು ವಿಚಾರಕ್ಕೆ ಇಬ್ಬರೂ ಜಗಳ ಆಡ್ಕೊಂಡೇ ಒಂದು 2 ಕಿಲೋಮೀಟರ್ ದೂರದಿಂದ ಬರ್ತಾ ಇದ್ರಂತೆ. ಇವರು ಅದನ್ನು ಗಮನಿಸಿ ತುಂಬ ನಿಧಾನಕ್ಕೆ ಹೋಗ್ತಾಯಿದ್ರು ಪಾಪ. ಹಾಗೆ ಸೈಡಲ್ಲಿ ಒಂದು ಚಿಕ್ಕ ರೋಡ್ ಇತ್ತು, ಆ ರೋಡಿಗೆ ದಾಟ್ಕೊಳ್ಳೋಣ ಅಂತ ಆ ಕಡೆ ಆ ಚಿಕ್ಕ ರೋಡ್ ಕಡೆ ಇವರು ಗಾಡಿನ ತಿರುಗ್ಸೋಕ್ಕೆ ಅಂತ ನೋಡಿದ್ದಾರೆ. ಈ ಒಂದು ಘಟನೆಯು ನೆಲಮಂಗಲದ ದಾವಸ್ಪೇಟೆಯ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರಕ್ಕಂಥ. ಇವರು ದ್ವಿಚಕ್ರದಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಇನ್ನೇನು ತಿರುಗಿಸುವಾಗ ಆ ಟಿಪ್ಪರ್ನ ಚಾಲಕ ಬಹಳ ವೇಗದಿಂದ ಬಂದು ಹಿಂದೆಯಿಂದ ಡಿಕ್ಕಿನ ಹೊಡಿತಾರೆ. ಡಿಕ್ಕಿ ಹೊಡೆದ ರಭಸಕ್ಕೆ ಮಂಜುನಾಥರವರು ಒಂದು ಕಡೆ ಬೀಳ್ತಾರೆ, ಹಾಗೆ ಸಿಂಚನಾರವರು ಒಂದು ಕಡೆ ಬೀಳ್ತಾರೆ. ಬಿದ್ದಂತಹ ಸಂದರ್ಭದಲ್ಲಿ ಕೆಲವರು ಹೇಳೋ ಪ್ರಕಾರ ಲಾರಿ ಅವರ ಮೇಲೆ ಹತ್ತು ಬಿಟ್ಟಿದೆ. ಸಿಂಚನ ಅವರ ಮೇಲೆ ಹತ್ತಿದ ತಕ್ಷಣ ಅವರ ಹೊಟ್ಟೆಲಿದ್ದ ಮಗು ಸಹ ಆಚೆ ಬಂದು ತಾಯಿ ಮಗು ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಸ್ನೇಹಿತರೆ, ಏನೋ ದೇವರ ಹತ್ರ ಹೋಗಿ ಮಗು ಚೆನ್ನಾಗಿ ಹುಟ್ಟಲಿ, ಯಾವುದೇ ರೀತಿ ಸಮಸ್ಯೆ ಇಲ್ಲದೇ ಹೆರಿಗೆ ಆಗಲಿ ಅಂತ ಕೇಳ್ಕೊ ಬರೋಕ್ಕೆ ಅಂತ ಹೋದವರು ಇವತ್ತು ಈ ಭೂಮಿ ಮೇಲೆ ಇಲ್ದೇ ಇರೋ ರೀತಿ ಹೋಗ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಅವರ ಗಂಡ ಮಂಜುನಾಥರವರ ಗೋಳಾಟ ಹೇಳತೀರದು. ತಮ್ಮ ಮನೆಗೆ ಒಂದು ಪುಟ್ಟ ಮಗು ಬರುತ್ತೆ, ಅದರ ಲಾಲನೆ ಪಾಲನೆ, ನಗು, ಆಟ, ಊಟ, ಸಾಕಷ್ಟು ಕನಸುಗಳನ್ನ ಕಂಡಿರ್ತಾರಲ್ವ ಈ ಒಂದು ದಂಪತಿಗಳು. ಅವರ ಮುಂದೆಯೇ ಅವರ ಪತ್ನಿ ಹಾಗೆ ಮಗು ಕಳ್ಕೊಂಡಿರುವಂತಹ ಮಂಜುನಾಥ್ರವರ ನಿಜವಾಗ್ಲೂ ಅವರ ದುಃಖ ಸಿಕ್ಕಾಪಟ್ಟೆ ಹೆಚ್ಚಾಗಿ ಹೋಗಿದೆ ಸ್ನೇಹಿತರೆ. ಎಂಥವರಿಗೂ ಇದು ಒಂಥರ ಮನಸ್ಸಿಗೆ ನೋವು ಉಂಟು ಮಾಡುವಂತಹ ವಿಚಾರ. ಯಾರೋ ಮಾಡಿರೋ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆಯಾಗಿದೆ ಇಲ್ಲಿ. ಸ್ನೇಹಿತರೆ, ದಯಮಾಡಿ ಎಲ್ಲ ವಾಹನದ ಸವಾರರು ನಿಮ್ಮ ಕಾರುಗಳಲ್ಲಿ ಓಡಿಸ್ತಾ ಇದ್ದರೆ ಸೀಟ್ ಬೆಲ್ಟನ್ನು ಕಂಪಲ್ಸರಿ ಹಾಕ್ಕೊಳ್ಳಿ. ಹಾಗೆ ಬೈಕುಗಳನ್ನ ಓಡಿಸ್ತಾ ಇದ್ದರೆ ಹೆಲ್ಮೆಟ್ನ ಧರಿಸಿ. ಆದಷ್ಟು ಒಂದು ಸ್ಪೀಡನ್ನ ಜಾಸ್ತಿ ಹೋಗೋಕ್ಕೆ ಹೋಗಬೇಡಿ, ಆದಷ್ಟು ನಿಮ್ಮ ವೇಗದಲ್ಲಿ ಒಂದು ಮಿತಿನ ಇಟ್ಕೊಳ್ಳಿ. ಯಾರೋ ಮಾಡಿದ ತಪ್ಪಿಗೆ ನೋಡಿ ಈ ರೀತಿ ಶಿಕ್ಷೆಗಳಾಗೋಗುತ್ತೆ. ಇವರು ಇವರ ಪಾಡಿಗೆ ಇವರ ಸೈಡಲ್ಲಿ ಆದಷ್ಟು ನಿಧಾನವಾಗಿ ಚಲಿಸ್ತಾ ಇದ್ದರು, ಅಂತರೂ ಸಹ ಇವರಿಗೆ ಈ ಒಂದು ದುರ್ಘಟನೆ ನಡೆದೋಗಿದೆ. ತಪ್ಪು ಮಾಡಿದ ಟಿಪ್ಪರ್ ಚಾಲಕ ಅಲ್ಲಿಂದ ಪರಾರಿಯಾಗೋಗಿದ್ದಾನೆ. ಏನೂ ತಪ್ಪು ಮಾಡದ, ಇನ್ನೂ ಸಹ ಈ ಭೂಮಿಯನ್ನು ನೋಡದ ಅರಿಯದ ಒಂದು ಕಂದಮ್ಮ ಮೃತಪಟ್ಟಿರುವುದು ನಿಜಕ್ಕೂ ಸಖತ್ತು ಬೇಜಾರದ ವಿಚಾರ. ಟಿಪ್ಪರ್ ಚಾಲಕನ ಹಿಡಿದು ಆತನಿಗೆ ಶಿಕ್ಷೆ ಸಿಗ್ಬೋದು, ಆದರೆ ಮೃತಪಟ್ಟಿರುವಂತಹ ಸಿಂಚನ ಹಾಗೆ ಕಳೆದುಕೊಂಡಿರುವಂತಹ ಮಗು, ಆ ಒಂದು ನೋವು ಮಂಜುನಾಥರವರಿಗೆ ಜೀವನ ಪರ್ಯಂತ ಕಾಡ್ತಾ ಇರುತ್ತೆ. ಆದಷ್ಟು ಗರ್ಭಿಣಿ ಸ್ತ್ರೀಯರು ಅಷ್ಟೇ ಬಸ್ಸುಗಳಲ್ಲಿ ಪ್ರಯಾಣಿಸಿ, ಅದರಲ್ಲಿ ಏನು ತಪ್ಪಿಲ್ಲ. ಈ ರೀತಿ ಒಂದು 8 ತಿಂಗಳು 9 ತಿಂಗಳು ಈ ಒಂದು ಸಮಯದಲ್ಲಿ ನೀವು ಆದಷ್ಟು ಬೈಕುಗಳಲ್ಲಿ ಓಡಾಡಲಿಕ್ಕೆ ಹೋಗೋಕ್ಕೆ ಹೋಗಬೇಡಿ. ನಾವೆಷ್ಟೇ ನಿಧಾನವಾಗಿದ್ರೂ ನೋಡಿ ಈ ರೀತಿ ಆಗೋಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನೀವು ಸ್ವಲ್ಪ ನಿಧಾನವಾಗಿ ಚಲಿಸೋದ್ರಿಂದ ಒಂದು 10 ನಿಮಿಷನೋ ಕಾಲು ಗಂಟೆನೋ ನೀವು ತಡವಾಗಿ ನಿಮ್ಮ ಸ್ಥಳವನ್ನು ತಲುಪ್ಬೋದು. ಅದೇ ಸ್ಪೀಡಾಗಿ ಹೋಗಿ ಈ ರೀತಿ ದುರ್ಘಟನೆಗಳು ಆದಾಗ ಮನೆಯಲ್ಲಿ ನಿಮಗೋಸ್ಕರ ನಿಮ್ಮ ಅಮ್ಮ, ಅಪ್ಪ, ಅಕ್ಕನೋ, ತಂಗಿನೋ, ಅಣ್ಣನೋ, ತಮ್ಮನೋ, ಹೆಂಡ್ತಿನೋ, ಮಕ್ಕಳು ಕಾಯ್ತಾ ಇರ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ಆದಷ್ಟು ನಿಧಾನವಾಗಿ ಚಲಿಸಿ. ಯಾಕಂತ ಅಂದರೆ ಒಬ್ಬರನ್ನ ಕಳ್ಕೊಂಡಿರೋ ನೋವಿದೆಯಲ್ಲ, ಅದು ಜೀವನ ಪರ್ಯಂತ ಕಾಡುವಂತಹದ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಂಚನ ಹಾಗೆ ಅವರ ಮಗುವಿನ ಆತ್ಮಕ್ಕೆ ಶಾಂತಿ ಕೋರ್.